ಎಲ್ಲರಿಗೂ ನಮಸ್ಕಾರ. ಇಂದಿರಾ ತನಯ ಅವರ ಶಕ್ತಿ ಪೂಜೆ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಸಭಾಪತಿ ಶಾಸ್ತ್ರಿಗಳು ತಮ್ಮ ಗೆಳೆಯ ಸುದರ್ಶನ ಅಯ್ಯಂಗಾರ್ಗೋಸ್ಕರ ಒಂದು ಹುಡುಗಿಯನ್ನು ನೋಡ್ತಾರೆ. ಅದು ಕೃಷ್ಣಮಾಚಾರ್ಯರ ಮಗಳು. ಈ ಸಂಬಂಧ ಎಲ್ಲರಿಗೂ ಒಪ್ಪಿಗೆನೂ ಆಗುತ್ತೆ. ಲಗ್ನ ಪತ್ರಿಕೆಯನ್ನು ಮಾಡಿಕೊಂಡು ಬರ್ತಾರೆ. ಮನೆಗೆ ಬಂದು ಸೌಭಾಗ್ಯಮ್ಮ ಆರೋಗ್ಯ ಇಲ್ಲದೆ ಮಲಗಿಬಿಡ್ತಾಳೆ. ಸೊಸೆ ಮನೆಯಲ್ಲಿ ಅನಾರೋಗ್ಯದಿಂದ ಮಲಗಿದ್ದಾಳೆ ಅಂತ ಹೇಳ್ಬಿಟ್ಟು ಮಾವ, ಅತ್ತೆ, ಯಜಮಾನ, ಮಗು, ನಾದಿನಿ ಎಲ್ಲರಿಗೂ ಕೂಡ ಒಂಥರ ಮನಸ್ಸಿಗೆ ನೆಮ್ಮದಿ ಇಲ್ದಂಗೆ ಆಗತ್ತೆ. ಅದನ್ನು ನಾದಿನಿ ರುಕ್ಮಿಣಿ ಬಂದು ಸೌಭಾಗ್ಯ ಹತ್ರ ಹೇಳ್ತಾಳೆ, ಹೀಗಾಗಿದೆ, ಅಪ್ಪ ಅಮ್ಮ ಇಬ್ಬರಿಗೂ ಆಕಾಶನೇ ತಲೆ ಮೇಲೆ ಬಿದ್ದಂಗೆ ಆಗ್ಬಿಟ್ಟಿದೆ ಅತ್ತಿಗೆ ಅಂತೆಲ್ಲ ಹೇಳಿದಾಗ, ಅಯ್ಯೋ ಪುಟ್ಟ, ನನ್ನಿಂದ ಇಷ್ಟೊಂದು ಅನರ್ಥ ಆಯ್ತೇನಮ್ಮ ಅಂತ ಸೌಭಾಗ್ಯಮ್ಮ ಕೇಳ್ತಾಳೆ. ಅತ್ತಿಗೆ, ನೀನೇ ಈ ಮನೆ ಬೆಳಕು, ಬೆಳಕು ಮಂಕಾದರೆ ಮಬ್ಬು ಕತ್ಲೆಯಲ್ಲಿ ಕಣ್ಣು ಮಂಜಲ್ಲಿ ಯಾರು ತಾನೇ ಏನು ಮಾಡೋಕ್ಕಾಗತ್ತೆ, ಎಲ್ಲರೂ ತೊಳಲಾಡ್ಲೇಬೇಕಲ್ವಾ ಅಂತ ರುಕ್ಮಿಣಿ ಒಂದು ರೀತಿಯ ಅಕ್ಕರೆಯಿಂದಲೇ ಹೇಳ್ತಾಳೆ. ನಿಜ ರುಕ್ಕು, ನಿನ್ನ ಮಾತು 100ಕ್ಕೆ 100 ಸತ್ಯ ಅಂತ ಹೇಳ್ಬಿಟ್ಟು ರುಕ್ಮಿಣಿ ಮಾತಿಗೆ ನರಸಮ್ಮ ಬೆಂಬಲ ಕೊಡ್ತಾಳೆ. ರುಕ್ಕು ಎಲ್ಲರಿಗಿಂತ ಹೆಚ್ಚಾಗಿ ನಿನ್ನ ಚಿಂತೆನೆಮ್ಮ ನಂಗೆ ಜಾಸ್ತಿ ಆಗಿರೋದು ಅಂತ ಸೌಭಾಗ್ಯಮ್ಮ ಹೇಳ್ತಾಳೆ. ರುಕ್ಮಿಣಿ ಏನು ಬದಲು ನುಡಿಯೋದಿಲ್ಲ. ನಿನ್ನ ಮನಸ್ಸು ಎಷ್ಟು ನೊಂದಿದೆಯೋ ಏನೋ ಪಾಪ ಅಂತ ಸೌಭಾಗ್ಯಮ್ಮ ಹೇಳಿದಾಗ, ಇಲ್ಲ ಅತ್ತಿಗೆ, ನಾನು ಮೊದಲಿನ ಹಾಗೆ ಸಂತೋಷವಾಗೇ ಇದ್ದೀನಿ. ನಿನ್ನಂತಹ ತಾಯಿಯ ಆಶ್ರಯದಲ್ಲಿರುವಾಗ ನಾನು ಯಾವುದಕ್ಕೂ ಹೆದರೋದು ಇಲ್ಲ, ಯೋಚನೆನೂ ಮಾಡೋದಿಲ್ಲ ಅಂತೇಳಿ ಹೇಳ್ತಾಳೆ. ಧೈರ್ಯವಾಗಿರಮ್ಮ, ದೇವ್ರು ನಿನ್ನ ಕೈ ಬಿಡೋದಿಲ್ಲ ಅಂತ ಹೇಳ್ಬಿಟ್ಟು ಸೌಭಾಗ್ಯಮ್ಮ ನಾದ್ನಿಗೆ ಹೇಳ್ತಾಳೆ. ಆಗ್ಲಿ ಅತ್ತಿಗೆ ಅಂತ ಹೇಳ್ಬಿಟ್ಟು ರುಕ್ಮಿಣಿ ಹೇಳ್ತಾಳೆ. ಮನಸ್ಸಿಗೆ ಯಾವತ್ತೂ ನೊಂದ್ಕೋಬೇಡ, ಸಂತೋಷವಾಗಿರು, ನಿನ್ನ ಆನಂದನೇ ನನ್ನ ಆನಂದ, ನೀನು ನಕ್ಕರೆ ನಾನು ನಕ್ಕ ಹಾಗೆ, ಹೋಗು ಜಡೆ ಹಾಕೋ ಅಂತ ಹೇಳ್ಬಿಟ್ಟು ನರಸು ರುಕ್ಕುಗೊಂದು ಸ್ವಲ್ಪ ಜಡೆ ಹಾಕಮ್ಮ ಅಂತ ಹೇಳ್ತಾಳೆ. ಈ ಮಾತಿನಿಂದ ರುಕ್ಮಿಣಿಯ ಹೃದಯದಲ್ಲಿ ತುಂಬಿದ್ದ ದುಃಖದ ಭಾರ ಸ್ವಲ್ಪ ಕಡಿಮೆ ಆದಂಗೆ ಅನಿಸುತ್ತೆ. ನರಸಮ್ಮ ರುಕ್ಮಿಣಿಗೆ ಜಡೆ ಹೆಣಿತಾಳೆ. ರುಕ್ಮಿಣಿ ಮುಖ ತೊಳ್ಕೊಂಡು ಕುಂಕುಮ ಇಟ್ಕೊಂಡು ಅತ್ತಿಗೆ ಹತ್ತಿರಕ್ಕೆ ಬರ್ತಾಳೆ. ನೋಡು, ಚಿನ್ನದ ಬೊಂಬೆ ಇದ್ದಾಗಿದ್ದಾಳೆ ಅಲ್ವಾ ನರ್ಸು ಅಂತ ಸೌಭಾಗ್ಯ ಕೇಳಿದಾಗ, ಹೌದು ಅಕ್ಕ ಅಂತ ಹೇಳ್ಬಿಟ್ಟು ನರಸಮ್ಮ ಹೇಳ್ತಾಳೆ. ಸದಾ ಅವಳು ಹೀಗೆ ಇದ್ರೆ ನನಗೇನು ಕಾಯಿಲೆ ಬರೋದೇ ಇಲ್ಲಮ್ಮ ಅಂತ ಮೆಲುನಗೆಯಿಂದ ತಮ್ಮ ಕಾಯಿಲೆಯ ಕಾರಣವನ್ನು ಸೂಕ್ಷ್ಮವಾಗಿ ಹೇಳ್ತಾರೆ. ಅಂದರೆ ತಮ್ಮ ನಾದಿನಿಗೆ ಪ್ರತಿದಿನ ರಾತ್ರಿ ಒದಗುವಂತಹ ಒಂದು ವಿಚಿತ್ರವಾದ ತೊಂದರೆಯಿಂದ ಆಕೆ ತುಂಬ ತೊಳಲಾಡ್ಬಿಟ್ಟಿರ್ತಾಳೆ. ಸರಿ, ನಾನು ಒಂದು ಸ್ವಲ್ಪ ಮುಖ ತೊಳ್ಕೊಳ್ತೀನಿ ಅಂತ ಸೌಭಾಗ್ಯಮ್ಮ ಹೇಳ್ತಾಳೆ. ಬಾ ಅತ್ತಿಗೆ, ನಾನು ಬಿಸಿನೀರು ಕೊಡ್ತೀನಿ ಅಂತ ರುಕ್ಮಿಣಿ ಹೇಳ್ತಾಳೆ. ಸೌಭಾಗ್ಯಮ್ಮ ನರಸಮ್ಮನ ಸಹಾಯದಿಂದ ಎದ್ದು ಮುಖ ತೊಳ್ಕೊಳ್ತಾಳೆ. ಅಸ್ತ್ಯವಸ್ತ್ಯವಾಗಿದ್ದ ಕೇಶರಾಶಿಯನ್ನು ಹಿಂದಕ್ಕೆ ನೇವರಿಸಿಕೊಂಡು ಕುಂಕುಮ ಇಟ್ಕೊತಾಳೆ. ಹ್ಞೂ, ಇನ್ನು ಹಾಸಿಗೆ ಎತ್ತಿಟ್ಬಿಡು ರುಕ್ಕು ಅಂತ ಹೇಳ್ತಾ ಅಡುಗೆ ಮನೆ ಕಡೆಗೆ ಸೌಭಾಗ್ಯಮ್ಮ ಹೊರಡ್ತಾಳೆ. ಕಮಲಮ್ಮ ಗೋಡೆಗೆ ಒರಕೊಂಡು ರಾಮಧಾನ್ಯ ಮಾಡ್ತಾ ರಾಮ ಧ್ಯಾನ ಮಾಡ್ತಾ ಕೂತಿರ್ತಾರೆ. ಸೌಭಾಗ್ಯಮ್ಮ ಅವ್ರ ಕಾಲನ್ನು ಮುಟ್ಟಿ ನಮಸ್ಕಾರ ಮಾಡ್ತಾಳೆ. ಹಸ್ತಸ್ಪರ್ಶದಿಂದ ಎಚ್ಚೆತ್ತು ಕಣ್ ತೆರೆದು ಕಮಲಮ್ಮ ನೋಡ್ತಾರೆ, ಅವಾಕಾಗ್ತಾರೆ. ಸೌಭಾಗ್ಯು ನೀನಾ ಅಂತ ಕೇಳಿದಾಗ ಹೌದು ಅತ್ತೆಮ್ಮ ಅಂತ ಹೇಳ್ತಾಳೆ. ಒಂದು ನಿಮಿಷ ಅಲ್ಲಿ ಮೌನ ಆವರಿಸುತ್ತೆ. ನನ್ನ ಜೀವನೇ ಹೊರಟು ಹೋಗಿತ್ತಲ್ಲಮ್ಮ ಅಂತ ಹೇಳಿದಾಗ ಅತ್ತಿಗೆ ಈಗ ವಾಪಸ್ ತಂದಿದ್ದಾರಮ್ಮ ನಿನ್ನ ಜೀವನ ಅಂತ ರುಕ್ಮಿಣಿ ನಗ್ತಾಳೆ. ಹೌದಮ್ಮ ಹೌದು ತಂದ್ಲು, ತರದೇ ಇದ್ರೆ ಈ ಮುದುಕಿ ಈಗಿಷ್ಟು ಮಾತಾಡೋಕ್ಕಾದ್ರೂ ಸಾಧ್ಯ ಇತ್ತಾ ಅಂತೇಳಿ ಹೇಳ್ತಾಳೆ ಕಮಲಮ್ಮ. ಕಮಲಮ್ಮ ಮಾತು ಮುಗಿಸೋ ಅಷ್ಟೊತ್ತಿಗೆ ಜಗಲಿ ಮೇಲೆ ಚಿಂತಾಕಾಂತರಾಗಿ ಶಂಕರ ಶಾಸ್ತ್ರಿಗಳು ಕೂತಿರ್ತಾರೆ. ಅವರು ಕೂಡ ಸಭಾಪತಿ ಶಾಸ್ತ್ರಿಗಳ ಜೊತೆಗೆ ಒಳಗೆ ಬರ್ತಾರೆ. ಏನಪ್ಪ ದೇವ್ರೇ ಇದು ಕತ್ಲಾಗ್ತಾ ಬಂತು, ಬೆಳಕಿಗೇನು ಮಾಡಲಿ? ಈ ಎಲೆಕ್ಟ್ರಿಕ್ ದೀಪ ಏನು ತಾನೇ ಬೆಳಕು ಕೊಡುತ್ತೆ? ನನ್ನ ಮನೆ ದೀಪ ಬೆಳಕಿಲ್ದಿದ್ರೆ ಈ ಎಲೆಕ್ಟ್ರಿಕ್ ದೀಪನೂ ಮಂಕಾಗೆ ಇರುತ್ತಲ್ಲ, ದೇವ್ರು ಕೇಳಿಸ್ಕೊಂಡ ಅಂತ ಕಾಣುತ್ತೆ. ನನ್ನ ಮನೆ ದೀಪವನ್ನು ಆ ಪರಮಾತ್ಮ ಬೆಳಗಿಸ್ಬಿಟ್ಟ ಅಂತ ಹೇಳಿಬಿಟ್ಟು ಶಂಕರ ಶಾಸ್ತ್ರಿಗಳು ಸೊಸೆ ಕಡೆ ನೋಡಿಕೊಂಡು ಮಂದಗತಿಯಿಂದ ಹರಿಯೋ ನದಿಯ ಹಾಗೆ ಒಂದು ರೀತಿಯ ಅಭಿಮಾನದಿಂದ ನುಡಿತಾರೆ. ಸಭಾಪತಿ ಶಾಸ್ತ್ರಿಗೂ ಕೂಡ ಪತ್ನಿ ಗುಣಮುಖ ಆಗಿದ್ದನ್ನು ನೋಡಿ ಸಂತೋಷ ಆಗತ್ತೆ. ಸೌಭಾಗ್ಯಮ್ಮ ಅಂಗಳಕ್ಕೆ ಬರ್ತಾರೆ, ರುಕ್ಮಿಣಿಯನ್ನು ಹತ್ತಿರಕ್ಕೆ ಕರೀತಾರೆ. ಪುಟ, ನನಗೀಗ ಏನೋ ಒಂದು ಬೇಕು ಕಣೆ ಅಂತ ಹೇಳಿದಾಗ ತರ್ತೀನಿ ಅತ್ತಿಗೆ ಅಂತ ರುಕ್ಮಿಣಿ ಹೇಳ್ತಾಳೆ. ನರ್ಸುಗೂ ಅದು ಇಷ್ಟ ಕಣೆ ಅಂದರೆ ಗೊತ್ತು ಅತ್ತಿಗೆ ಅಂತ ರುಕ್ಮಿಣಿ ಒಳಗೆ ಹೊರಡ್ತಾಳೆ. 10 ನಿಮಿಷದಲ್ಲಿ ಕಾಫಿ ಬಟ್ಲುಗಳ ಜೊತೆಗೆ ಬರ್ತಾಳೆ. ನೀನು ತುಂಬ ಜಾಣ ಕಣಮ್ಮ ಅಂತ ನಾದ್ನಿಯನ್ನು ಸೌಭಾಗ್ಯಮ್ಮ ಹೊಗಳ್ತಾಳೆ. ಆ ಜಾಣತನ ನೀವೇ ಅತ್ತಿಗೆ ಕಲಿಸಿದ್ದು ಅಂತ ಕೂಡ ಆಕೆ ನಗ್ತಾಳೆ. ಆನಂತರ ಎಲ್ಲರೂ ಕಾಫಿ ಕುಡಿತಾರೆ. ಅಷ್ಟೊತ್ತಿಗೆ ಅಲಾರಾಮ್ ಗಡಿಯಾರ 8 ಗಂಟೆ ತೋರಿಸುತ್ತೆ. ರಾತ್ರಿ 8 ಗಂಟೆ ಆಗಿರುತ್ತೆ. ಆ ಸಮಯಕ್ಕೆ ವೆಂಕಟೇಶಯ್ಯನು ತನ್ನ ಸಂಗೀತ ಪಾಠಗಳನ್ನೆಲ್ಲ ಮುಗಿಸ್ಕೊಂಡು ಬರ್ತಾನೆ. ಸೌಭಾಗ್ಯಮ್ಮ ಸ್ವಲ್ಪ ಮಟ್ಟಿಗೆ ಗುಣ ಆಗಿರೋದನ್ನು ನೋಡಿ ಅವನಿಗೂ ಕೂಡ ಮನಸ್ಸಿಗೆ ಸ್ವಲ್ಪ ನೆಮ್ಮದಿ ಆಗತ್ತೆ. ಬಲವಂತ ಮಾಡಿ ಎಲ್ಲರಿಗೂ ಎಲೆ ಹಾಕ್ತಾರೆ. ಸೌಭಾಗ್ಯಮ್ಮ ಊಟ ಮುಗಿಸ್ತಾಳೆ. ತನ್ನ ಪರಿವಾರದ ಜೊತೆಗೆ ವೆಂಕಟೇಶಯ್ಯ ಹಿಂತಿರುಗ್ತಾನೆ. ದಿನದ ಹಾಗೇನೆ ಆ ರಾತ್ರಿನೂ ಕಳೆಯುತ್ತೆ. ಮರುದಿನ ಸೌಭಾಗ್ಯಮ್ಮ ಸಂಪೂರ್ಣ ಗುಣಮುಖರಾಗಿರ್ತಾರೆ. ಮನೆಯಲ್ಲಿ ಸಂತೋಷ, ಗೆಲುವು ಎಲ್ಲ ಕಡೆ ತಾನಾಗೆ ಮೂಡ್ಬಿಟ್ಟಿರುತ್ತೆ. ಅಯ್ಯೋ, ನಿನ್ನೆ ನಮ್ಮನ್ನೆಲ್ಲ ಎಷ್ಟು ಗಾಬರಿ ಪಡಿಸ್ಬಿಟ್ಟಿಯ ಸೌಭಾಗ್ಯ ಅಂತ ಸಭಾಪತಿ ಶಾಸ್ತ್ರಿಗಳು ಹೇಳ್ತಾರೆ. ಆ ನಂತರ ಅವರ ಪ್ರಯಾಣದ ವಿಷಯ ಮನೆಯವ್ರಿಗೆಲ್ಲರಿಗೂ ತಿಳಿಯುತ್ತೆ. ಮಧ್ಯಾಹ್ನ ಊಟಕ್ಕೆ ಕೂತಾಗ ಶಂಕರ್ ಶಾಸ್ತ್ರಿಗಳು ಹೇಳ್ತಾರೆ, ಸಭಾಪತಿ ವೈದಿಕನಾಗಿ ವಾಮಾಚಾರ ಕಲಿತೀನಿ ಅಂತ ಹೊರಟಿದೀಯಲ್ಲಪ್ಪ ಅಂದಾಗ, ಏನು ಮಾಡ್ಲಪ್ಪ, ರುಕ್ಕುನ ಸ್ಥಿತಿ ನೋಡ್ಕೊಂಡು ಎಷ್ಟು ದಿನ ಸುಮ್ಮನೆ ಕೂತಿರ್ಲಿ ಹೇಳು ಅಂತ ಸಭಾಪತಿ ಹೇಳ್ತಾನೆ. ಆ ಭದ್ರಯ್ಯನಿಗೆ ಬಲವಾದವ್ರು ಯಾರೂ ಇಲ್ವೇನೋ ಅಂತ ಕೇಳಿದಾಗ, ಇದಾರಪ್ಪ, ಆದರೆ ಈ ಸಮಯದಲ್ಲಿ ನಮಗೆ ಒಬ್ಬರು ಕಣ್ಣಿಗೆ ಕಾಣ್ತಿಲ್ಲ ಅಂತ ಸಭಾಪತಿ ಹೇಳ್ತಾರೆ. ಹಾಗಾದರೆ ನೀನು ದೃಢವಾಗಿ ನಿಶ್ಚಯ ಮಾಡಿಬಿಟ್ಟಿದ್ಯಪ್ಪ ಅಂತ ಕೇಳಿದಾಗ, ಹೌದು ಅಪ್ಪ ಅಂತ ಸಭಾಪತಿ ಹೇಳ್ತಾನೆ.
ಮಗನ ಈ ಮನೋ ನಿರ್ಧಾರವನ್ನ ಕಂಡು ಶಾಸ್ತ್ರಿಗಳು ಸುಮ್ಮನಾಗ್ತಾರೆ. ಆದರೆ ಅವ್ರಿಗೆ ಗುರುಮನೆ, ಮತದ ಮಠ, ಜಾತಿಯ ಪುಡಾರಿಗಳು ಬೆದರಿಕೆ ಸ್ವಲ್ಪ ಕಾಲ ಬಾಧಿಸುತ್ತೆ. ಆ ನಂತರ ಅವ್ರಿಗೆ ಅನ್ಸುತ್ತೆ, ನನ್ನ ಮಗ ಏನು ಕೆಟ್ಟ ಕೆಲಸ ಮಾಡ್ತಾ ಇಲ್ಲ, ಒಳ್ಳೆ ಕೆಲಸಕ್ಕೋಸ್ಕರ ವಾಮಾಚಾರ ಕಲಿತಾ ಇದ್ದಾನೆ. ದುರಾಚಾರಕ್ಕೆ ಒಳಗಾಗಬೇಕಾಗಿದ್ದ ತನ್ನ ತಂಗಿಯನ್ನು ರಕ್ಷಿಸೋದೊಂದು ಅವನಿಗೆ ಗುರಿ. ಅಷ್ಟೇ ಅಲ್ಲ, ಅವಳು ತರದವರೇ ಸಹಸ್ರಾರು ಮಂದಿಯ ಕಲ್ಯಾಣನೇ, ಅವರ ರಕ್ಷಣೆನೇ ಅವನಿಗೆ ಬೇಕಿರೋದು. ಹಾಗಾಗಿ ನೈತಿಕವಾಗಿ ನಾವು ಯಾರಿಗೂ ಹೆದರಬೇಕಾಗಿಲ್ಲ, ನಿಶ್ಚಿಂತೆಯಿಂದ ಇರೋಣ ಅಂತ ಅಂದ್ಕೊಂಡು ತಮ್ಮ ಹೆಂಡತಿಗೆ ಔತಣದ ಊಟ, ಔತಣದ ಅಡುಗೆ ಮಾಡು ಅಂತ ಹೇಳ್ತಾರೆ. ತಾವು ಕೈಕೊಳ್ಳೋಕೆ ಹೊರಟಿರೋ ಈ ಕೆಲಸಕ್ಕೆ ತಂದೆ ಪ್ರತಿಭಟನೆ ಮಾಡದೆ ಒಂದು ರೀತಿಯ ಬೆಂಬಲ ಕೊಡ್ತಾ ಇದ್ದಾರಲ್ಲ ಅಂತ ಸಭಾಪತಿ ಶಾಸ್ತ್ರಿಗಳಿಗೂ ಕೂಡ ತುಂಬ ಸಂತೋಷ ಆಗುತ್ತೆ. ಆವತ್ತಿನ ದಿವಸ ತಂದೆ ಪ್ರೀತಿಯಿಂದ ಮಗನನ್ನು ಪಕ್ಕದಲ್ಲಿ ಕೂಡಿಸ್ಕೊಂಡು ಊಟ ಮಾಡಿಸ್ತಾರೆ. ಸಭಾಪತಿಗೆ ಮಜ್ಜಿಗೆ ಹುಳಿ ಇಷ್ಟ, ಸಭಾಪತಿಗೆ ಹುರುಳಿಕಾಯಿ ಪಲ್ಯ ಇಷ್ಟ, ಹಾಕು ಇನ್ನೊಂದಿಷ್ಟು ಹಾಕು ಅಂತ ಕಮಲಮ್ಮನವರ ಕೈಯಿಂದ ಇನ್ನಷ್ಟು ಹಾಕಿಸ್ತಾರೆ. ತಂದೆಯ ಪ್ರೀತಿ ಆಸಕ್ತಿಗಳನ್ನು ನೋಡ್ಬಿಟ್ಟು ಸಭಾಪತಿ ಶಾಸ್ತ್ರಿಗೂ ಕೂಡ ಒಂದು ರೀತಿಯ ಮೂಕವಿಸ್ಮಿತರಾಗ್ತಾರೆ. ಮಾರನೇ ದಿವಸ ಬೆಳಗ್ಗೆ 7 ಗಂಟೆ ಹೊತ್ತಿಗೆ ಸರಿಯಾಗಿ ಮುನಿತಾಯಪ್ಪ ತನ್ನ ಪ್ರವಾಸದ ಗಂಟಿನ ಜೊತೆಗೆ ಶಾಸ್ತ್ರಿಗಳ ಮನೆಗೆ ಹಾಜರಾಗ್ತಾನೆ. ಸಭಾಪತಿ ಮತ್ತು ಅವರ ಮನೆಯವರು ಎಲ್ಲರೂ ಅವರನ್ನ ಕಳಿಸ್ಲಿಕ್ಕೆ ಸಿದ್ಧವಾಗಿ ನಿಂತಿರ್ತಾರೆ. ರುಕುವನ್ನ ಜೋಪಾನವಾಗಿ ನೋಡ್ಕೊಳ್ಳಿ, ಮನೆಯಿಂದ ಹೊರಗಡೆ ಬಿಡಬೇಡಿ, ರಾತ್ರಿ 8 ಗಂಟೆ ಆದ ತಕ್ಷಣ ಅವಳನ್ನ ರೂಮಲ್ಲಿ ಕೂಡಿಸ್ಬಿಟ್ಟು ಬೀಗ ಹಾಕ್ಬಿಡಿ ಅಂತ ಹೇಳ್ಬಿಟ್ಟು ಮನೆಯವರೆಲ್ಲರಿಗೂ, ಅದರಲ್ಲಿ ಮುಖ್ಯವಾಗಿ ಸೌಭಾಗ್ಯಮ್ಮನಿಗೆ ಸಭಾಪತಿಗಳು ಹೇಳ್ತಾರೆ. ರುಕು, ನಿಮ್ಮತ್ತಿಗೆ ಹೇಳ್ದಾಗೆ ಕೇಳ್ಕೊಂಡಿರ್ಬೇಕಮ್ಮ, ಮನೆಯಿಂದ ಹೊರಗೆ ಹೋಗಬೇಡ, ರಾತ್ರಿ ಹೊತ್ತು ದೀಪ ಹಚ್ಚಿದ ಮೇಲೆ ರೂಮಲ್ಲಿ ಕೂತ್ಕೊಂಡು ಏನಾದರೂ ಓದ್ಕೋ, ಹೊರಗಡೆ ಬರಬೇಡ, ಸ್ವಲ್ಪ ಕಾಲ ನೀನು ಹೀಗೆ ಸೆರೆವಾಸ ಅನುಭವಿಸ್ಲೇಬೇಕು, ಆಮೇಲೆ ದೇವರು ಒಳ್ಳೇದು ಮಾಡ್ತಾನಮ್ಮ, ನನಗೆ ಆ ಭರವಸೆ ಇದೆ ಅಂತ ಹೇಳ್ಬಿಟ್ಟು ತಂಗಿಗೆ ಹೇಳ್ತಾರೆ. ಆ ನಂತರ ತಂದೆ ತಾಯಿಗಳಿಗೆ ಕಾಲು ಮುಟ್ಟಿ ನಮಸ್ಕಾರ ಮಾಡಿ, ದೇವ್ರಿಗೂ ನಮಸ್ಕಾರ ಮಾಡಿ ಹೊರಗಡೆಗೆ ಬರ್ತಾರೆ. ಹೊರಗಡೆ ಕಾದಿದ್ದ ಮುನಿತಾಯಪ್ಪನ ಜೊತೆಗೆ ಹೊರಟು ಇಬ್ರು ರೈಲ್ವೆ ಸ್ಟೇಷನನ್ನು ಸೇರ್ತಾರೆ. ಅಲ್ಲಿ ಬೆಳಗಿನ ಎಕ್ಸ್ಪ್ರೆಸ್ ಗಾಡಿ ಸಿದ್ಧವಾಗಿರುತ್ತೆ. ಶಾಸ್ತ್ರಿಗಳು ಮತ್ತು ಮುನಿತಾಯಪ್ಪ ಹತ್ತು ಕೂತ್ಕೊಂತಾರೆ. ರೈಲು ಕಾಟ್ಪಾಡಿ ಜಂಕ್ಷನ್ ಸೇರಿದ ನಂತರ ಇಬ್ಬರು ಗಾಡಿಯನ್ನು ಬದಲಾಯಿಸ್ತಾರೆ. 6 ಗಂಟೆ ಹೊತ್ತಿಗೆ ಅವರು ತಿರುವಣ್ಣಾಮಲೈಯನ್ನು ಸೇರಿದ್ದು ಆಗೋಗಿರುತ್ತೆ. ತಿರುವಣ್ಣಾಮಲೈ ಹತ್ತಾರು ರೀತಿಯಿಂದ ಬಹಳ ಪ್ರಸಿದ್ಧವಾದ ಜಾಗ ಅದು. ಇನ್ನು ಶೈವರಿಗೆ ಅದೊಂದು ಮುಕ್ತಿ ಸಾಧಕ ತಾಣ. ಊರಿನ ತುಂಬ ಕಾವಿ ಧರಿಸಿರೋ ತಿರುವೋಡು ಹಸಿಯೋಡು ಹಿಡ್ಕೊಂಡಿರುವಂತಹ ಸಾವಿರಾರು ಜನ ಸನ್ಯಾಸಿಗಳು ಅಲ್ಲಿ ಇದ್ರು. ಸಣ್ಣ ನಗರಕ್ಕೆ ತಕ್ಕ ಹಾಗೆ ಪೇಟೆ ಪರಿವಾರಗಳಿದ್ರೂ ಕೂಡ ಆ ಲೌಕಿಕದಲ್ಲೇ ಪಾರಲೌಕಿಕನೂ ಕೂಡ ಬೆರೆತ ಹಾಗೆ ಆ ಊರು ಇತ್ತು. ಅತ್ಯಂತ ವಿಶಾಲವಾದ ಅರುಣಾಚಲೇಶ್ವರ ಸ್ವಾಮಿ ದೇವಾಲಯ ಊರಿನ ದೊಡ್ಡ ಆಕರ್ಷಣೆ. ಊರಿನ ಹೊರಗಡೆ ರಮಣ ಮಹರ್ಷಿಗಳ ಆಶ್ರಮ, ಹತ್ತಿರದಲ್ಲಿ ಮೊಲೆಪಾಲ್ ತೀರ್ಥ, ಕಪಾಲಗಿರಿ ಮೊದಲಾದ ಬೆಟ್ಟಗಳ ಸಾಲು. ಒಟ್ಟು ತಿರುವಣ್ಣಾಮಲೈ ತಪಸ್ಸಿಗೂ ಸಾಧನೆಗೂ ತಕ್ಕ ಸ್ಥಳ ಅನ್ನೋ ಹಾಗೆ ಇತ್ತು. ಇನ್ನು ಶಾಸ್ತ್ರಿಗಳು ಮತ್ತು ಮುನಿತಾಯಪ್ಪ ನೇರವಾಗಿ ಅರುಣಾಚಲೇಶ್ವರನ ದೇವಸ್ಥಾನಕ್ಕೆ ಬರ್ತಾರೆ. ಪ್ರವೇಶ ದ್ವಾರದಲ್ಲಿದ್ದಂತಹ ಚಿತ್ರಗಳನ್ನು, ಅವುಗಳ ಸೊಬಗನ್ನು, ಬೇರೆ ಬೇರೆ ದೇವರಗಳ ಉಪಮಂದಿರವನ್ನು ನಿಧಾನವಾಗಿ ನೋಡಿಕೊಂಡು ಗರ್ಭಗುಡಿ ಹತ್ರಕ್ಕೆ ಬರ್ತಾರೆ. ಅಷ್ಟೊತ್ತಿಗಾಗಲೇ ರಾತ್ರಿಯ ಮಂಗಳಾರತಿ ಸಮಯನೂ ಆಗಿರುತ್ತೆ. ಮುನಿತಾಯಪ್ಪ ಮತ್ತು ಶಾಸ್ತ್ರಿಗಳು ವಿನೀತರಾಗಿ ಕೈ ಜೋಡಿಸಿ ಭಗವಂತನ ಮುಂದೆ ನಮಸ್ಕಾರ ಮಾಡಿ ಮುಂದೆ ಏನು ಮಾಡಬೇಕು, ಎಲ್ಲಿ ಹೋಗಬೇಕು ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾ ನಿಂತ್ಕೊಂಡಿರ್ತಾರೆ. ಮುನಿತಾಯಪ್ಪ ಬಾಳೆಹಣ್ಣಿನ ಫಲಹಾರವನ್ನು ಮಾಡೋಣ ಅಂತ ಹೇಳ್ತಾನೆ. ಹಾಗೇನೆ ಬಾಳೆಹಣ್ಣಿನ ಫಲಹಾರವನ್ನು ಮುಗಿಸಿ ರಾತ್ರಿಯ ಊಟದ ಚಿಂತೆಯನ್ನು ಪರಿಹರಿಸ್ಕೊಳ್ತಾರೆ. ಇನ್ನು ಮಲ್ಕೋಬೇಕು, ಎಲ್ಲಿ ಮಲ್ಕೋಬೇಕು? ಆದರೆ ದೇವಾಲಯದ ಹೊರ ಪ್ರಾಕಾರದಲ್ಲಿ ಬೇಕಾದಷ್ಟು ಜಗಲಿಗಳು, ಕಲ್ಯಾಣ ಮಂಟಪಗಳು ಬೇಕಾದಷ್ಟು ಇದ್ವು. ಹಾಗಾಗಿ ಎಲ್ಲಿ ಬೇಕಾದ್ರೂ ಮಲಗ್ಬೋದಾಗಿತ್ತು. ಆದರೆ ಅವ್ರು ಬಂದ ಕೆಲಸ ಅವ್ರ ಇಷ್ಟಕ್ಕೆ ಮುಗಿಸೋಕೆ ಸಾಧ್ಯನಾ? ಗುರುಗಳನ್ನು ನೋಡಬೇಕಲ್ವಾ, ಅದೇ ಮುಖ್ಯವಾದ ಕೆಲಸ ಅಲ್ವಾ? ಗುರುಗಳು ಎಲ್ಲಿದ್ದಾರೆ ಮುನಿತಾಯಪ್ಪ ಅಂತ ಹೇಳ್ಬಿಟ್ಟು ಶಾಸ್ತ್ರಿಗಳು ಮುನಿತಾಯಪ್ಪನನ್ನು ಕೇಳ್ತಾರೆ. ಅಯ್ಯೋ, ಅವ್ರಿಗೆ ಒಂದು ಸ್ಥಳನ ಸ್ವಾಮಿ, ಎಲ್ಲಿರ್ತಾರೋ ಏನೋ, ನಾವು ಹುಡುಕಬೇಕು ಅಂತ ಮುನಿತಾಯಪ್ಪ ಹೇಳ್ತಾನೆ. ಶಾಸ್ತ್ರಿಗಳು ಮೌನವಾಗ್ತಾರೆ. ಅವರ ಮನಸ್ಸು ಒಂದು ಕ್ಷಣ ಗುರುವನ್ನು ಅರಸಿದ್ರೆ ಮರುಕ್ಷಣ ಮನೆ ನೆನಪಾಗಿ ರುಕ್ಮಿಣಿ ಆವೇಶ ಇವತ್ತು ಹೇಗೆ ಪರ್ಯವಸನ ಆಗಿರುತ್ತೋ, ಅಮ್ಮ ಸೌಭಾಗ್ಯ ಹೇಗೆ ಅವಳನ್ನು ಹಿಡ್ಕೋತಾರೋ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಪರಸ್ಪರ ಹೆಚ್ಚು ಮಾತುಗಳು ಇಲ್ಲದೆ ಮಿತ್ರರಿಬ್ಬರು ಆ ರಾತ್ರಿಯನ್ನ ಅಮೃತ ಕಲ್ಯಾಣಿಯ ಮಂಟಪದಲ್ಲಿ ಕಳೀತಾರೆ. ಸುಮಾರು ಅರ್ಧ ರಾತ್ರಿ ಮೀರಿರುತ್ತೆ. ಮುನಿತಾಯಪ್ಪ ಎದ್ದು ಹೊರಗಡೆ ಹೋಗ್ತಾನೆ. ಅದು ಮಲ್ಕೊಂಡಿದ್ದಂತಹ, ಅಂದರೆ ನಿದ್ದೆ ಮಾಡ್ತಿದ್ದ ಶಾಸ್ತ್ರಿಗಳಿಗೆ ಅವ್ರು ಹೋಗಿದ್ದು ಕೂಡ ಗೊತ್ತಾಗೋದಿಲ್ಲ. ಮರುದಿವಸ ಬೆಳಗ್ಗೆ ಆಗತ್ತೆ. ಅಷ್ಟೊತ್ತಿಗಾಗಲೇ ಮುನಿತಾಯಪ್ಪ ಬಂದೇ ಇರ್ತಾನೆ. ಅವನು ಎಲ್ಲಿ ಹೋಗಿದ್ದ ಏನೂ ಗೊತ್ತಿಲ್ಲ. ಇವರಿಬ್ಬರು ಅಮೃತ ಕಲ್ಯಾಣಿಯಲ್ಲಿ ಸ್ನಾನ ಮಾಡ್ತಾರೆ. ಅಲ್ಲಿದ್ದಂತಹ ಅರುಣಾಚಲೇಶ್ವರ ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಮಾಡ್ತಾರೆ. ಸ್ವಾಮಿ, ಕಾಫಿ ತಿಂಡಿ ಏನಾದರೂ ತಗೊಳ್ಳೋದಿಲ್ವಾ ಅಂತ ಮುನಿತಾಯಪ್ಪ ಕೇಳ್ತಾನೆ. ಶಾಸ್ತ್ರಿಗಳು ಅಲ್ಲಿವರೆಗೂ ಹೋಟೆಲ್ ಅಂತ ಹೋದವರೇ ಅಲ್ಲ. ಆದರೆ ಪರಸ್ಥಳಕ್ಕೆ ಹೋದಾಗ ಹೋಟೆಲನ್ನು ಬಿಟ್ಟರೆ ಬೇರೆ ಗತಿ ಇಲ್ಲ. ಮುನಿತಾಯಪ್ಪ ಅವ್ರ ಚಿಂತೆಯನ್ನು ಬೇಗ ಅರಿತುಕೊಳ್ತಾನೆ. ಸ್ವಾಮಿ, ಹೋಟೆಲ್ಗೆ ಹೋಗೋದು ಬೇಡ, ಇಲ್ಲೇ ಒಬ್ಬರ ಮನೆ ಇದೆ, ಅದು ಶುದ್ಧ ವೈದಿಕರ ಮನೆ, ನಿಮ್ಮವರೇನೆ ಅವರು, ಅಲ್ಲಿಗೆ ಹೋಗ್ಬಿಟ್ಟು ಏನಾದರೂ ಉಪಹಾರ ಮುಗಿಸೋಣ ಬನ್ನಿ ಅಂತ ಹೇಳ್ಬಿಟ್ಟು ಶಾಸ್ತ್ರಿಗಳನ್ನ ಕರ್ಕೊಂಡು ದೇವಾಲಯದ ಹಿಂದ್ಗಡೆ ಬೀದಿಗಳಲ್ಲಿ ಇದ್ದಂತಹ ಪಾಂಡಿ ಪಶುಪತಿ ಅಯ್ಯರ್ ಅಂತ ಒಬ್ರು ಇರ್ತಾರೆ, ಅವ್ರ ಮನೆಗೆ ಹೋಗ್ತಾರೆ. ಇವ್ರು ನಿನಗೆ ಗುರ್ತಿದಾರ ಮುನಿತಾಯಪ್ಪ ಅಂತ ಹೇಳ್ಬಿಟ್ಟು ಸಭಾಪತಿಗಳು ಕೇಳ್ತಾರೆ.
ಸುಮಾರಾಗಿ ಗುರ್ತಿದೆ ಸ್ವಾಮಿ. ಇವ್ರ ಮನೆಯಲ್ಲಿ ಹಿಂದೆ ಒಬ್ಬರು ನಂಬೂದ್ರಿ ಅವರಿದ್ದರು. ಅವರು ಬ್ರಹ್ಮ ಸಾಕ್ಷಾತ್ಕಾರ ಮಾಡ್ಕೊಳ್ಳೋಕ್ಕೆ ತಿರುವಾಂಕೂರು ಕಡೆಯಿಂದ ಬಂದಿದ್ರು. ಪಾಂಡಿಚೇರಿಯಲ್ಲಿ ಒಂದು ದಿನ ಆಕಸ್ಮಿಕವಾಗಿ ಪಶುಪತಿ ಅಯ್ಯರವ್ರಿಗೂ ನಂಬೂದ್ರಿಯವರಿಗೂ ಪರಿಚಯ ಆಗಿ ಮೈತ್ರಿ ಬೆಳೀತು. ತಿರುವಣ್ಣಾಮಲೈ ತಪಸ್ಸಿಗೂ ಸಾಧನೆಗೂ ಒಳ್ಳೆ ಅನುಕೂಲವಾದ ಜಾಗ, ಅಲ್ಲಿಗೆ ಬಂದು ನಿಮ್ಮ ಯೋಗ ಸಾಧನೆಯನ್ನು ಮಾಡಿ ಅಂದ್ಬಿಟ್ಟು ಪಶುಪತಿ ಅಯ್ಯರವರು ನಂಬೂದರಿಯರವ್ರನ್ನ ತಮ್ಮನೆಗೆ ಕರ್ಕೊಂಡು ಬಂದಿದ್ರು. ಇನ್ನು ಒಂದಿನ ಈ ನಂಬೂದಿರಿಯವರು ಮೊಲೆಪಾಲು ಶಿಖರದಲ್ಲಿ ತಿರುಗಾಡ್ತಾ ಇದ್ದಾಗ ಅಲ್ಲಿ ನನ್ನ ಗುರುಗಳಾದ ಉಗ್ರಪ್ಪ ಸ್ವಾಮಿಗಳ ದರ್ಶನ ಅವ್ರಿಗೆ ಆಯಿತು. ಆ ಸಮಯದಲ್ಲಿ ನಾನು ನನ್ನ ಸ್ವಾಮಿಗಳ ಜೊತೆಯಲ್ಲಿ ಇದ್ದೆ. ನಂಬೂದಿರಿಯವರು ಗುರುವಿನ ಸಹಾಯನೇ ಇಲ್ಲದೆ ಬ್ರಹ್ಮ ಸಾಕ್ಷಾತ್ಕಾರ ಮಾಡ್ಕೊಳ್ಳೋಕೆ ಅಂತ ಪ್ರಯತ್ನ ಮಾಡ್ತಿದ್ರು. ಆದರೆ ಅವ್ರಿಗೆ ಪ್ರಥಮವಾಗಿ ಅಲಿತಕ್ಕಂಥ ಮನಸ್ಸನ್ನ ಬಲೆಯಲ್ಲಿ ಹೇಗೆ ಬಂಧಿಸೋದು ಅನ್ನೋದು ಕೂಡ ಗೊತ್ತಿರಲಿಲ್ಲ. ಇದರಿಂದಾಗಿ ಅವರ ಸಾಧನೆ ಪ್ರಾರಂಭದಲ್ಲೇ ಪರದಾಡ್ತಿತ್ತು. ಇನ್ನು ಉಗ್ರಪ್ಪ ಸ್ವಾಮಿಗಳಾದರೆ ಗುರುವಿನ ಅನುಗ್ರಹವನ್ನು ಪಡೆದಿದ್ರು, ಯೋಗ ಸಾಧನೆಯ ಹಾದಿಯಲ್ಲಿ ಬಹಳ ದೂರ ಮುನ್ನಡೆದಿದ್ರು. ಹಾಗಾಗಿ ಅದು ಒಂದು ವಿಚಿತ್ರ ಅಭ್ಯಾಸ, ಅದು ಕೆಟ್ಟ ರೂಢಿನ ಗೊತ್ತಿಲ್ಲ. ಪ್ರತಿ ಕ್ಷಣದಲ್ಲೂ ತಮ್ಮನ್ನು ತಾವೇ ಅವರು ಪರೀಕ್ಷೆ ಮಾಡ್ಕೊಳ್ತಾ ಇದ್ರು. ತಮಗಿನ್ನೂ ಐಹಿಕವಾಗಿ ಭೋಗ ಅಭಿಲಾಷೆಗಳಿದೆಯಾ ಅಂತ ಪ್ರಶ್ನೆ ಮಾಡಿಕೊಂಡು ಅನವಶ್ಯಕವಾಗಿ ಅವರನ್ನವರೇ ಪರೀಕ್ಷೆಗೆ ಒಳಪಡಿಸ್ಕೊಳ್ತಿದ್ರು. ಆ ಒಂದು ದಿವಸ ಏನಾಯಿತು, ನಂಬೂದಿರಿಯವರನ್ನು ನೋಡಿದಾಗೂ ಕೂಡ ಹೀಗೆ ಅವರು ಪರೀಕ್ಷೆ ಮಾಡಿಕೊಂಡ್ರು ಅಂತ ಹೇಳ್ಬಿಟ್ಟು ಮುನಿತಾಯಪ್ಪ ಹೇಳ್ತಾ ಇರ್ತಾನೆ. ಅರೆ, ಇದೇನಿದು ನೀವು ಹೇಳ್ತಾ ಇರೋದು ತುಂಬ ವಿಚಿತ್ರವಾಗಿದೆಯಲ್ಲ ಮುನಿತಾಯಪ್ಪ ಅಂತ ಸಭಾಪತಿಗಳು ಕೇಳ್ತಾರೆ. ಅಯ್ಯೋ ನೋಡಿ, ಈ ಯೋಗ ಸಾಧಕರ ಸನ್ಯಾಸಿಗಳ ಜೀವನನೇ ಈ ಥರ ತುಂಬ ವಿಚಿತ್ರವಾದದ್ದು. ಪ್ರಪಂಚದ ಚಿತ್ರ ವಿಚಿತ್ರಕ್ಕೆ ಅವ್ರಿಗೆ ಬೇಸತ್ತು ಬಿಟ್ಟಿರ್ತಾರೆ, ಕೊನೆಗೆ ವಿರಕ್ತರಾಗ್ತಾರೆ, ತಾವೇ ವಿಚಿತ್ರ ವ್ಯಕ್ತಿಗಳಾಗಿ ಬದಲಾಗ್ತಾರೆ. ಇದನ್ನ ನೋಡಿದ್ರೆ ವಿಚಿತ್ರ ಅನ್ನೋದು ವಿಶ್ವದಲ್ಲಿದೆಯೋ, ವಿಶ್ವ ಅನ್ನೋದೇ ವಿಚಿತ್ರದಲ್ಲಿದೆಯೋ ಗೊತ್ತಾಗೋದಿಲ್ಲ ಅಂತ ಮುನಿತಾಯಪ್ಪ ಹೇಳ್ತಾನೆ. ನಿಜ ನೋಡು, ಒಂದನ್ನು ಬಿಟ್ಟು ಒಂದಿಲ್ಲ ಅಂತ ಹೇಳ್ಬಿಟ್ಟು ಸಭಾಪತಿಗಳು ಹೇಳ್ತಾರೆ. ನೋಡಿ, ನಂಬೂದಿರಿಯವರನ್ನ ಕಂಡ ತಕ್ಷಣ ಉಗ್ರಪ್ಪ ಸ್ವಾಮಿಗಳೇನು ಮಾಡಿದ್ರು, ಅಯ್ಯ ನನ್ನ ಕಪಾಳಕ್ಕೆ ಎರಡು ಬಿಗಿ ಅಂತ ಕೇಳಿದ್ರು. ಅಯ್ಯೋ ಇದೇನು ಹುಚ್ಚು, ಕಪಾಳಕ್ಕೆ ಹೊಡಿ ಅಂತ ತಾವಾಗಿ ಕೇಳೋ ಜನರು ಇದ್ದಾರಾ ಅಂತ ನಂಬೂದಿರಿಯವರು ಬೆರಗು ಕಣ್ಣಿನಿಂದ ನೋಡ್ತಾ ಸ್ತಬ್ಧರಾಗಿ ನಿಂತ್ಕೊಂಡ್ರು. ಹ್ಞೂ, ಯಾಕೆ ನಿಂತಿದ್ಯಾ, ಹೊಡಿ ಅಂತ ಉಗ್ರಪ್ಪ ಸ್ವಾಮಿಗಳು ಗರ್ಜಿಸಿದ್ರು. ನಂಬೂದಿರಿಯವರು ನಡುಗಿ ಹೋದ್ರು. ಉಪಾಯನೇ ಕಾಣದೆ ಸ್ವಾಮಿಗಳ ಹತ್ರಕ್ಕೆ ಬಂದು ನಿಂತ್ಕೊಂಡ್ರು. ಏಯ್, ಏನ್ ನೋಡ್ತಿದ್ಯಾ, ಹೊಡಿ ಅಂತ ಇನ್ನೊಮ್ಮೆ ಸ್ವಾಮಿಗಳು ನುಡಿದಾಗ ಶಿವ ಶಿವ ಅಂತ ನಂಬೂದಿರಿಯವರು ಅವರ ಕೆನ್ನೆಗೆ ಫಟೀರ್ ಅಂತ ಹೊಡಿತಾರೆ. ಸ್ವಾಮಿಗಳ ಪೆಟ್ಟಿನಿಂದ ನೋವಾಯ್ತೋ ಇಲ್ವೋ ಅವರಂತೂ ಗಹಗಹಿಸಿ ನಗುತ್ತಾರೆ. ಎರಡು ಕ್ಷಣದ ನಂತರ ಸರಿ ಹತ್ತು ನನ್ನ ಬೆನ್ನಿನ ಮೇಲೆ ಅಂತ ಆರ್ಭಟ ಮಾಡಿದ್ರು. ದಿಕ್ಕು ತೋಚದೆ ನಂಬೂದಿರಿಯವರು ಉಪ್ಪು ಕೂಸು ಅಂತ ಮಾಡ್ತಾರೆ ನೋಡು, ಆ ಥರ ಸ್ವಾಮಿಗಳ ಬೆನ್ನಿಗೆ ಜೋತು ಬಿದ್ರು. ಆ ರಭಸದ ಹ್ಞೂ ಅಂತ ಗಟ್ಟಿಯಾಗಿ ಹುಂಕರಿಸಿ ಅವರು ಅಲ್ಲಿಂದ ಒಂದೇ ಸಮನೆ ಓಡಿದ್ರು. ಆ ರಭಸದ ಓಟದಲ್ಲಿ ತಾನೆಲ್ಲಿ ಬಿದ್ದು ಬಿಡ್ತೀನೋ, ಸ್ವಾಮಿಗಳೆಲ್ಲಿ ತನ್ನನ್ನು ಕೆಡವು ಬಿಡ್ತಾರೋ ಅಂತ ನಂಬೂದಿರಿಯವರು ಭಯ ಪಡ್ತಾ ಇದ್ರು. ಆದ್ರೆ ಆ ಉಗ್ರಪ್ಪ ಸ್ವಾಮಿಗಳು ಅಂತಹ ಅನಾಹುತವನ್ನು ಏನು ಮಾಡದೆ ನೇರವಾಗಿ ಇವರನ್ನ ಪಶುಪತಿ ಅಯ್ಯರವರ ಮನೆಗೆ ಬಂದು ಅಲ್ಲಿ ಇಳಿಸಿದ್ರು. ಅದೇ ಪಶುಪತಿ ಅಯ್ಯರ್ ಮನೆಗೆ ನಾವು ಹೋಗ್ತಾ ಇರೋದು ಅಂತ ಹೇಳ್ಬಿಟ್ಟು ಮುನಿತಾಯಪ್ಪ ಹೇಳ್ತಾನೆ. ಸ್ವಾಮಿಗಳಿಗೆ ಆ ಮನೆ ಹೇಗೆ ಗೊತ್ತು ಅಂತ ಹೇಳ್ಬಿಟ್ಟು ಸಭಾಪತಿಗಳು ಕೇಳ್ತಾರೆ. ಅದೇ ನೋಡಿ ಆಶ್ಚರ್ಯ ಅಂದರೆ, ಅಯ್ಯರವ್ರಿಗೂ ಸ್ವಾಮಿಗಳಿಗೂ ಮೊದಲು ಪರಿಚಯನೇ ಇರಲಿಲ್ಲ. ನಂಬೂದರಿಯವರ ಪರಿಚಯ ಆದಿದ್ದು ಕೂಡ ಅದೇ ಮೊದಲು. ಆದರೂ ಕೂಡ ಅವರು ತಾವು ಇಂಥ ಕಡೆಗೆ ಹೋಗಬೇಕು ಅಂತ ಸ್ವಾಮಿಗಳಿಗೆ ಹೇಳಿರಲಿಲ್ಲ. ಸ್ವಾಮಿಗಳೇನೆ ನೇರವಾಗಿ ಅವರನ್ನು ಪಶುಪತಿ ಅಯ್ಯರವರ ಮನೆಗೆ ಕರ್ಕೊಂಡು ಬಂದರು ಅಂತ ಹೇಳ್ಬಿಟ್ಟು ಮುನಿತಾಯಪ್ಪ ಹೇಳಿದಾಗ, ಅಬ್ಬಾ ಎಂಥ ದಿವ್ಯಜ್ಞಾನ ಮುನಿತಾಯಪ್ಪ, ಉಗ್ರಪ್ಪ ಸ್ವಾಮಿಗಳು ನಿಜವಾಗ್ಲೂ ಮಹಾಮಹಿಮರು ಅಂತ ಸಭಾಪತಿಗಳು ಹೇಳ್ತಾರೆ. ಆ ದಿವಸ ಏನಾಗಿತ್ತು ಅಂತ ಮುನಿತಾಯಪ್ಪ ಆಗ ಹಿಂದೆ ನಡೆದಿದ್ದ ಕಥೆಯನ್ನು ಮತ್ತೆ ಹೇಳ್ತಾ ಇರ್ತಾನೆ. ಆವತ್ತಿನ ದಿವಸ ಏನಾಗಿತ್ತು ಅಂದರೆ, ಪಶುಪತಿ ಅಯ್ಯರವರ ತಾಯಿ ಅಡುಗೆ ಮನೆಯಲ್ಲಿ ಕೂತ್ಕೊಂಡು ಗುಟ್ಟಾಗಿ ಆಲೂಗಡ್ಡೆ ಪಲ್ಯವನ್ನ ಮಾಡಿಟ್ಟು ದೋಸೆ ಹಾಕ್ತಾ ಇದ್ರು. ದೋಸೆ ಚೊಯ್ ಅನ್ನೋ ಶಬ್ದ ಅಥವಾ ವಾಸನೆ ಹೊರಗಡೆ ಬರದಿರ್ಲಿ ಅಂದ್ಬಿಟ್ಟು ಅಡುಗೆ ಕೋಣೆ ಬಾಗಿಲನ್ನ ಭದ್ರವಾಗಿ ಹಾಕೊಂಡಿದ್ರು. ಪಶುಪತಿ ಅಯ್ಯರವ್ರಿಗೂ ಕೂಡ ಮನೇಲಿ ದೋಸೆ ಮಾಡ್ತಾ ವಿಷಯ ಗೊತ್ತಿರಲಿಲ್ಲ. ಎಲ್ಲರ ಕಣ್ಣಿಗೂ ಮಣ್ಣೆರಚಬೇಕು ಅಂದ್ಬಿಟ್ಟು ಅವ್ರ ತಾಯಿ ತಿಳ್ಕೊಂಡಿದ್ರು. ಅದು ಆ ಸ್ವಾಮಿಗಳು ಬಂದಿದ್ದ ದಿವಸ. ನಂಬೂದಿರಿಯವ್ರನ್ನ ಕೆಳಗಿಳಿಸಿದ್ರು, ಅಂಗಳಕ್ಕೆ ಬಂದರು, ಚಪ್ಪರಗಾಲ ಹಾಕೊಂಡು ಕೂತ್ಕೊಂಡ್ರು. ಒಂದು 20 ದೋಸೆ ಪಲ್ಯ ಅಂತ ಕೂತ್ಕೊಂಡ್ರು. ಅಯ್ಯರವ್ರಿಗೆ ಗಾಬರಿ ಆಯಿತು. ಎಲ್ಲಿಂದ ತಂದ್ಕೊಡ್ಲಪ್ಪ, ದೋಸೆ ಇಲ್ವಲ್ಲ ನಮ್ಮ ಮನೇಲಿ ಅಂತ ಅವ್ರು ಯೋಚನೆ ಮಾಡಿದ್ರು. ಆದರೆ ಅವ್ರ ಮನಸ್ಸನ್ನು ಅರಿತ ಸ್ವಾಮಿಗಳು, ಹ್ಞೂ ಅಡುಗೆ ಮನೇಲಿದೆ ಹೋಗಿ ತಗೊಂಬಾ ಅಂತ ಹೇಳ್ಬಿಟ್ಟು ಉಗ್ರಪ್ಪ ಸ್ವಾಮಿಗಳು ಹೇಳಿದ್ರು. ಅವ್ರ ಮಾತಿನ ಹಾಗೆ ಅಯ್ಯರವರು ಅಡುಗೆ ಮನೆ ಕಡೆಗೆ ಹೋಗಿ ಬಾಗಿಲು ತಟ್ಟಿ ತೆಗೆಸ್ತಾರೆ. ಒಲೆ ಮುಂದೆ ಪೇರಿಸಿಟ್ಟಿದ್ದ ದೋಸೆ, ಹತ್ತಿರದಲ್ಲೇ ಇದ್ದ ಪಲ್ಯವನ್ನು ಕಂಡು ಅವ್ರಿಗೆ ಆಶ್ಚರ್ಯ ಆಗುತ್ತೆ. ಜೊತೆಗೆ ಸ್ವಾಮಿಗಳ ವಿಷಯದಲ್ಲಿ ಅವರಿಗೆ ಪೂಜ್ಯ ಭಾವನೆಯನ್ನು ಕೂಡ ಮೂಡುತ್ತೆ, ಅವರ ಶಕ್ತಿಯ ಅರಿವು ಕೂಡ ಇವ್ರಿಗೆ ಆಗತ್ತೆ. ಪೇರಿಸಿಟ್ಟಿದ್ದ ದೋಸೆಗಳನ್ನು ಪಲ್ಯಗಳನ್ನು ತಗೊಂಡು ಅಯ್ಯರವರು ಅಂಗಳಕ್ಕೆ ಬಂದು ಸ್ವಾಮಿಗಳ ಮುಂದೆ ಇಟ್ಟು ದೀರ್ಘದಂಡ ನಮಸ್ಕಾರ ಮಾಡ್ತಾರೆ. ಸ್ವಾಮಿಗಳು ಗೊಳ್ಳಂತ ನಗುತ್ತಾರೆ. ದೋಸೆಯನ್ನ ನನಗೂ ನಂಬೂದಿರಿಯವ್ರಿಗೂ ಕೊಟ್ಟು ಒಂದು ಚೂರು ಅವರು ತಿನ್ನದೆ ಅಲ್ಲಿಂದ ಹೊರಟು ಹೋದರು. ಆವತ್ತಿನಿಂದ ನಂಬೂದಿರಿಯವ್ರಿಗೂ ಸಹ ಅವರೇ ಗುರುಗಳಾದರು. ಅಲಿಯುವಂತಹ ಮನಸ್ಸನ್ನು ನೆಲೆಯಾಗಿ ನಿಲ್ಲಿಸಿ ಯೋಗಮುಖರನ್ನಾಗಿ ಮಾಡಿ ಬ್ರಹ್ಮ ಸಾಕ್ಷಾತ್ಕಾರದ ಪ್ರಥಮ ಪಾಠವನ್ನು ಕಲಿಸಿದ್ರು. ಆವಾಗ ಈ ಪಶುಪತಿ ಅಯ್ಯರವರ ಪರಿಚಯ ನನಗಾಗಿತ್ತು ಅಂತ ಹೇಳಿಬಿಟ್ಟು ಮುನಿತಾಯಪ್ಪ ಅಂದು ನಡೆದ ಸಂಗತಿಗಳನ್ನು ಸಭಾಪತಿಗಳಿಗೆ ತಿಳಿಸ್ತಾನೆ. ಈ ಸೋಜಿಗದ ಸಂಗತಿಗಳನ್ನು ಕೇಳ್ತಾ ಶಾಸ್ತ್ರಿಗಳಿಗೆ ತುಂಬ ಆಶ್ಚರ್ಯ ಆಗತ್ತೆ. ಇಬ್ಬರು ನಡ್ಕೊಂಡು ಪಶುಪತಿ ಅಯ್ಯರವರ ಮನೆ ಹತ್ರಕ್ಕೆ ನಡೀತಾರೆ.
ಇನ್ನು ಅನಿರೀಕ್ಷಿತವಾಗಿ ಬಂದ ಈ ಮುನಿತಾಯಪ್ಪನನ್ನು ಕಂಡು ಅಯ್ಯರವರು ತುಂಬ ಕುತೂಹಲ ಪಡ್ತಾರೆ, ಕುಶಲವನ್ನು ವಿಚಾರಿಸ್ತಾರೆ. ಶಾಸ್ತ್ರಿಗಳನ್ನು ಅವ್ರಿಗೆ ಮುನಿತಾಯಪ್ಪ ಪರಿಚಯ ಮಾಡಿಸ್ತಾನೆ. ಇವರು ಈ ಊರಲ್ಲಿರೋವರೆಗೂ ಇವರ ಯೋಗಕ್ಷೇಮ ನಿಮಗೆ ಸೇರಿದ್ದು ಸ್ವಾಮಿ ಅಂತ ಹೇಳ್ಬಿಟ್ಟು ಮುನಿತಾಯಪ್ಪ ಹೇಳ್ತಾನೆ. ಅಯ್ಯೋ, ಅಗತ್ಯವಾಗ ಆಗ್ಲಪ್ಪ, ಆ ವಿಷಯದಲ್ಲಿ ಸಂಶಯನೂ ಬೇಡ ಸಂಕೋಚನೂ ಬೇಡ ಅಂತ ಪಶುಪತಿ ಅಯ್ಯರ್ ಭರವಸೆಯನ್ನು ಕೊಡ್ತಾರೆ. ಶಾಸ್ತ್ರಿಗಳು ಇನ್ನೊಮ್ಮೆ ಸ್ನಾನ ಮಾಡ್ತಾರೆ. ಅದು ಬಿಸಿನೀರಲ್ಲಿ ದೋಸೆ ಕಾಫಿಯ ಉಪಹಾರನೂ ಆಗತ್ತೆ. ಉಗ್ರಪ್ಪ ಸ್ವಾಮಿಗಳನ್ನ ಕಂಡು ಬರ್ತೀವಿ ಅಂತ ಹೇಳ್ಬಿಟ್ಟು ಇಬ್ಬರು ಅಲ್ಲಿಂದ ಹೊರಡ್ತಾರೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.